ಅದ್ಭುತವಾದಂತಹ ಸಿಂಗರ್ Malashri Belagundi ತುಂಬಾನೇ ಖುಷಿಯಾಗಿದ್ದಾರೆ. ಆ ಒಂದು ಖುಷಿಗೆ ಕಾರಣವೂ ಸಹ ಇದೆ. ಯಾಕೆಂದ್ರೆ ಈಗ ನೋಡಿ, ಈಗ ಸರಿಗಮಪ ಆದ್ಮೇಲೆ ಎರಡು ಸಾಂಗ್ ಅನ್ನ ರಿಲೀಸ್ ಮಾಡಿದ್ರೆ ಎರಡು ಕೂಡ ವಿಡಿಯೋ ಸಾಂಗ್ ಆಗಿರುತ್ತೆ. ಬುಲೆಟ್ ಮಾವ ಮತ್ತೆ ಅದ್ಭುತವಾದಂತ ಸಾಂಗ್ ಏನ್ ಕುಣಿತ ಅಂತ, ಒಂದು ಗಗನ ಅವರ ಇಷ್ಟ, ಇನ್ನೊಂದು ಪ್ರಿಯಾಂಕಾ ಅಂತ. ಆ ಇಬ್ಬರ ಜೊತೆ ಒಂದು ಮಾಡಿರುವಂತ ಸಾಂಗ್ ಅಂತೂ ನಿಜವಾಗ್ಲೂ ವೈರಲ್ ಆಗೋಗಿದೆ, ಸೂಪರ್ ಡೂಪರ್ ಹಿಟ್ ಆಗೋಗಿದೆ. ಸರಿಗಮಪ ಇಂದ ಬಂದ್ಮೇಲಂತೂ ಒಳ್ಳೆ ಪ್ರಶಂಸೆ ಕೂಡ ಸಿಗ್ತದೆ, ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗ್ತದೆ. ಸಿನಿಮಾದಲ್ಲೂ ಕೂಡ ಹಾಡನ್ನಾಡಿದ್ದಾರೆ ಬಾಳು ಬೆಳಗುಂದಿ. ಇದನ್ನೆಲ್ಲ ನೋಡಿ ಮಾಲಾಶ್ರೀ ಅವರಿಗೆ ಬಹಳಷ್ಟು ಖುಷಿ ಇದೆ. ಮಗು ಬಂದೇ ಬಂದಿದ್ದು ನೋಡಿ ಯಾವ ರೀತಿ ಒಂದು ಲಕ್ ಚೇಂಜ್ ಆಗೋಯ್ತು, ಎಲ್ಲವೂ ಕೂಡ ಒಳ್ಳೇದಾಗ್ತದೆ, ಪಾಸಿಟಿವ್ ಆಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತದೆ. ಜನರು ಕೂಡ ನೋಡಿ ಇಷ್ಟ ಪಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ, ಲೈಕ್ ಶೇರ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕು ಮಾಲಾಶ್ರೀ ಅವರು ಅಂದ್ರೆ ಪತ್ನಿಯಾದಂತಹ ಮಾಲಾಶ್ರೀ ಅವರಿಗೆ ನಿಜವಾಗ್ಲೂ ಬಹಳಷ್ಟು ಖುಷಿಯಾಗಿದ್ದಾರೆ. ನನ್ನ ಪತಿಗೆ ಈ ರೀತಿಯ ಒಂದು ಸಪೋರ್ಟ್ ಸಿಕ್ಕಿದೆ, ನಿಜವಾಗ್ಲೂ ಕೂಡ ಖುಷಿ. ಆ ಸರಿಗಮಪದಲ್ಲಿ ಗೆಲ್ದಿದ್ರೆ ಏನಂತೆ, ಜನರ ಪ್ರೀತಿ ವಿಶ್ವಾಸ ಗೆದ್ದಿದ್ದಾರೆ, ಅದೇ ಸಾಕು ನನಗೆ ಅಂತ ಕೂಡ ಮಾಲಾಶ್ರೀ ಅವರು ಖುಷಿಯಿಂದ ತಮ್ಮ ಒಂದು ಮನದಾಳದ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಗೂ ಕೂಡ ಬಾಳು ಬೆಳಗುಂದಿಯ ಒಂದು ಸಾಂಗ್ ಇಷ್ಟ, ಅವರ ಕುಟುಂಬ ಇಷ್ಟ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.